ನಾನು ಒಬ್ಬನ ಆಕಾಂಕ್ಷಿ, ನಾನೇ ಒಬ್ಬನ MLA, ಎಲ್ಲವೂ ಆಲ್ ಇನ್ ಆಲ್ ನಾನೇ. ಹಾಗಾಗಿ ಈಗಾಗಲೇ ನನಗೆ ಡೆಪ್ಟಿ ಸ್ಪೀಕರ್ ಕೊಟ್ಟಿದ್ದಾರೆ, ಮುಂದೆ ಕೊಡ್ತೇವೆ ಅಂತ ಹೇಳಿದ್ದಾರೆ ಅಂತ ಭಾಳ ಸಲ ನಿಮ್ಮೆದುರು ಹೇಳಿದ್ದಾನೆ. ಸಂಪುಟ ಪುನರ್ರಚನೆ ಆಗುವ ಸಂದರ್ಭದಲ್ಲಿ ನಾವು ಕೂಡ ನಿಮಗೆ ಪ್ರಯಾರಿಟಿ ಕೊಡ್ತೀವಿ ನಿಮ್ಮ ಸಮಾಜಕ್ಕಂತ ಎಲ್ಲ ಲೀಡರ್ಗಳು ಹೇಳಿದ್ದಾರೆ. ಅದು ಒಟ್ಟಾರೆ ಯಾವಾಗ ಸಂಪುಟ ಪುನರ್ರಚನೆ ಆಗ್ತತಿ ಅವತ್ತು ನಾವು ಕಾದು ನೋಡೋಣ. ಎಲ್ಲರೂ ಮಂತ್ರಿ, ಎಲ್ಲರೂ MLA ಆಗಬೇಕು ಅನ್ನೋದು, MLA ಮಂತ್ರಿ ಆಗಬೇಕು ಅನ್ನೋದು ಎಲ್ಲರ ಆಸೆ ಕೂಡ.
ಹೋಗಿ ಸಿಎಂ ಭೇಟಿಯಾಗಿದ್ದಾರೆ,
ನಾವು ನೀನಾಗಬೇಡ, ನೀನಾಗು, ನಾನಾಗಬೇಕು. ನಾನೇನಪ್ಪ ಅಂದ್ರೆ ನಮ್ಮ ಸಮುದಾಯದಿಂದ ನಾನು ಒಬ್ಬ ಏಕೈಕ ಶಾಸಕನಿದ್ದಾನೆ. ನನಗೆ ಒಂದು ಅವಕಾಶ ಹಿಂದೆ ಎಲ್ಲ ಸಂಪುಟದಲ್ಲಿಯೂ ನಮ್ಮವರೊಬ್ಬರು ಮಂತ್ರಿಯಾಗಿದ್ದಿದ್ದು.
ಇರ್ತಿದ್ರು ಈ ಸರ್.
ಇದೇ ಸಲ Siddaramaiah ಅವರ ಎರಡನೇ ಸಾರಿ ನಾವು ಇಲ್ಲ, ಮೊದಲನೇ ಸಾರಿ ನಾನು ಇದ್ದೆ, ಎರಡನೇ ಸಾರಿ ಇಲ್ಲ. ಅದರಿಂದ ಸಂಪುಟ ರಚನೆ ಮಾಡುವ ಸಂದರ್ಭದಲ್ಲಿ ನಿಮಗೂ ಪ್ರಾಶಸ್ತ್ಯ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಸಂಪುಟ ಯಾವತ್ತು ರಚನೆ ಆಗ್ತತಿ ಅಲ್ಲಿವರೆಗೂ ನೋಡೋಣ. ನೋಡಿ, ಹೈಕಮಾಂಡಿನ ತೀರ್ಮಾನವೇ ಅಂತಿಮ. Congress ನಲ್ಲಿ ಹೈಕಮಾಂಡು ಯಾರೀಗ ತೀರ್ಮಾನ ಮಾಡ್ತಾರೋ ಅದು ಅಂತಿಮ.